ಮತ್ತು ಬೇಸಾಯ ಐತೆ ಅಲ್ಪ ಹೋಗೋಣ ಹೊಲ್ದಾಕಂತ ಹೋದ್ರಂತೆ.
ಹ್ಮ್ ಹ್ಮ್
ಸೀದಾ ಹೊಲ್ದಾಗ ಹೋದ್ರಂತೆ, ಹುಲಿ ಹೂಡಿ ಬೇಸಾಯ ಮಾಡ್ದಂತೆ.
ಹ್ಮ್ ಹ್ಮ್ ಹ್ಮ್
ಆಗಲಿ ಭಕ್ತರು ನಮ್ಮಂತಾರ ಬೇಡ್ಕೊಂಡ್ರೆ ಅಲ್ಲಿ ಹೋಗಿ ಆಕಿ ಪೂಜೆ ಮಾಡಿ ಗಂಗಮ್ಮನ್ನ ಆಕಿ ಬೇಡ್ಕೊಂಡು ಉಡಿ ತುಂಬಿಸಿದ್ರ ನಿನಗೆ ಎಷ್ಟು ಜನ ಮಕ್ಕಳಾಗದಂಗೆ ಹೋಗ್ಲಿ ಮಕ್ಳಕ್ಕವು
ಹ್ಮ್ ಹ್ಮ್ ಆ ಥರ ಉದಾಹರಣೆಗಳು ಇಲ್ಲಿ ನಡೆದಿದಾವ.
ನಡೆದಾವು.
ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು. ಸರಿ, ಯಾವ ಪ್ಲೇಸಿಗೆ ಹೋಗಲಿ, ಏನು ವಿಡಿಯೋ ಮಾಡಲಿ ಅಂತ ತಲೆ ಕೆಡಿಸ್ಕೊಂಡಾಗ ಒಬ್ಬರು ಹೇಳಿದರು, ಕೂಲಹಳ್ಳಿಗೆ ಹೋಗು, ಒಂದು ರೇಂಜಿಗೆ ಚೆನ್ನಾಗಿದೆ, ಅಲ್ಲೇನೋ ಪವಾಡಗಳು ನಡೆದಿರೋ ಜಾಗ ಬೇರೆ ಇದ್ದಾವೆ ಅಂತ. ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಗೂಗಲ್ ಮ್ಯಾಪ್ ಓಪನ್ ಮಾಡಿದೆ, ಕೂಲಹಳ್ಳಿ ಅಂತ ಟೈಪ್ ಮಾಡಿದೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿಯ ಪಕ್ಕದಲ್ಲೇ ಈ ಒಂದು ಗ್ರಾಮ ಕಾಣಿಸ್ತು. ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ಹೋದ್ಮೇಲೆ ಅಲ್ಲಿನ ಗ್ರಾಮಸ್ಥರು ಎಳೆ ಎಳೆಯಾಗಿ ಬಿಚ್ಚಿಟ್ರು ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರರ ಪವಾಡಗಳನ್ನು. ಮಕ್ಳು ಆಗದೆ ಇರೋರ್ಗೂ ಕೂಡ ಮಕ್ಳು ಆಗಿದಾವೆ ಆ ನೀರ್ ಕುಡಿದ್ಮೇಲೆ.
ಆಗ್ಯಾವು. ನೀರು ಕುಡಿದ್ಮೇಲೆ ಆಗ್ಯಾವು.
ಓಹೋ.
ಅದು ಬೇಡ್ಕೊಂಡು ಹೋಗ್ಬೇಕು, ದೇವ್ರ ನೆಂಬಬೇಕು.
ಹಾ. ಹ್ಮ್
ನೆಂಬದ ಆಗೋದಿಲ್ಲ.
ಹ್ಮ್ ಹ್ಮ್
ನೀನಪ್ಪ ಎಲ್ಲ ಅಂದ್ರೆ ಅಕ್ಕವು ಇವತ್ತಿಗೆ ಅಕ್ಕವು, ಇವತ್ತಿಗೆ ಜಗ್ಗ ಅವಿ ಕವಿ ನಡೀತಾವು.
ಹ್ಮ್
ಕಣ್ಣಿಲ್ಲರಿ ಕಣ್ಣು ಕೊಟ್ಟನ, ಕಾಲ್ದರಿ ಕಾಲು ಕೊಟ್ಟನ, ಮಕ್ಕಳ್ದಾರಿ ಮಕ್ಕಳು ಕೊಟ್ಟನ.
ಅಬ್ಬಾ.
ದೊಡ್ಡ ಪೌಡ ಪುರುಷ ಈತ.
ಹ್ಮ್ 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 ಹ್ಮ್
ನಾವೊಂದು ನಾಲ್ಕಣಿ ಹೇಳಕ್ಕಾಗಲ್ಲ. ಏ ಸತ್ಯಮಿ ಬದುಕ್ಸ್ಯಾನ, ಸತ್ತ ಆಕಳ ಬದುಕಿಸಿ ಹಾಲು ಕರೆದನ್ನ.
ಹ್ಮ್ ಅಬ್ಬಾ.
ದೊಡ್ಡ ಮಹಿಮಾ ಪುರುಷ ಈತನ ಒಂದು ದಿವಸ ಎರಡು ದಿವಸಕ್ಕೆ ಆಗೋದಿಲ್ಲ.
ಹಾ. Hello and Thomas, welcome to Nan dream journeyಗೆ. ಇವತ್ತು ನಾವು ಬಂದಿದ್ದೀವಿ ಹರಪನಹಳ್ಳಿಯ ತಾಲೂಕಿನ ಒಂದು ಪವಾಡ ಜಾಗಕ್ಕೆ. ಆ ಜಾಗ ಯಾವುದು ಅಂತಂದ್ರೆ ಶ್ರೀ ಮದ್ದಾನೇಶ್ವರ ದೇವಸ್ಥಾನ, ಶ್ರೀ ಮದ್ದಾನೇಶ್ವರ ಮಠ. ಈ ಒಂದು ಮಠದಲ್ಲಿ ತುಂಬಾನೇ ಪುರಾತನ ಕಾಲದಲ್ಲಿ ಸುಮಾರು 300 ವರ್ಷಗಳ ಹಿಂದೆ ಸಿಕ್ಕಾಪಟ್ಟೆ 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 ಪವಾಡಗಳು ನಡೆದಿದ್ವು. ಸೊ ಹಂಗಾಗ್ಬಿಟ್ಟು ಈ ಒಂದು ಸ್ಥಳ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಸೊ ಇಲ್ಲಿನ ಸ್ಥಳೀಯರನ್ನ ಕೇಳ್ಕೊಂಬರೋಣ, ಈ ಸ್ಥಳ ಏನಕ್ಕೆ ಫೇಮಸ್ಸು, ಏನೆಲ್ಲ ಪವಾಡಗಳು ನಡೆದಿದ್ವು ಅಂತ.
ಮತ್ತು ಬೇಸಾಯ ಐತೆ ಅಲ್ಪ ಹೋಗೋಣ ಹೊಲ್ದಾಕಂತ ಹೋದ್ರಂತೆ.
ಹ್ಮ್ ಹ್ಮ್
ಸೀದಾ ಹೊಲ್ದಾಗ ಹೋದ್ರಂತೆ, ಹುಲಿ ಹೂಡಿ ಬೇಸಾಯ ಮಾಡ್ದಂತೆ.
ಹ್ಮ್ ಅಂದ್ರೆ ಎಲ್ರು ದನ ಕರುಗಳನ್ನ ಹೂಡಿ ಇದು ವ್ಯವಸಾಯ ಮಾಡಿದ್ರೆ ಯಾರು ಗೋಣಿ ಬಸಪ್ಪ ಹುಲಿಗಳನ್ನೇ ವೀಕ್ಷಕರೇ, ಅದು ಗುಡಿಯ ಒಂದು ಮುಂಭಾಗ ತೋರಿಸಿದ್ನಲ್ಲ, ಆ ಶಿಖರದ ಮೇಲೆ ಏನು ಹುಲಿಗಳನ್ನ ಹಿಡಿದು ವ್ಯವಸಾಯ ಮಾಡೋ ಒಂದು ಚಿತ್ರಣ ಕಾಣಿಸ್ತಿದೆಯಲ್ಲ, ಅದ್ರ ಬಗ್ಗೆನೇ ಹೇಳ್ತಿರೋದು ನೀವು.
ಅವು ಮಾಡ್ಬೇಕು. ಹುಲಿಗಳನ್ನ ಬೇಸಾಯ. ಹ್ಞೂ ಆ ಹಗ್ಗ ಮಾಡಿ.
ಹಾವೇ ಹಗ್ಗ ಆಗಿತ್ತು.
ಹ್ಞೂ.
ಈ ಗೋಣಿ ಬಸವೇಶ್ವರ ಸ್ವಾಮಿಯ ಒಂದು ಪವಾಡದ ಒಂದು ದೃಶ್ಯ ಕಾಣಿಸ್ತಾ ಇದೆ. ಅಲ್ಲಿ ಒಬ್ಬ ತಾತ ಅವರು ಹೇಳಿದ ರೀತಿಲೇ ಎತ್ತುಗಳ ಜಾಗದಲ್ಲಿ ಹುಲಿಯನ್ನ ಇಟ್ಕೊಂಡು ವ್ಯವಸಾಯ ಮಾಡೋ ಒಂದು ಚಿತ್ರಣ ಕಾಣಿಸ್ತಾ ಇದೆ. ಬಾರಿಕೋಲ್ ಅಂತಾರಲ್ಲ, ಆ ಬಾರಿಕೋಲ್ ಜಾಗದಲ್ಲಿ ಹಾವನ್ನ ಹಿಡ್ಕೊಂಡು ಅವರು ಬಾರಿಕೋಲ್ ತರ ಯೂಸ್ ಮಾಡಿರೋ ಒಂದು ಚಿತ್ರಣ ಕೂಡ ಕಾಣಿಸ್ತಾ ಇದೆ. ಇದು ಪವಾಡ ನಡೆದಿರೋ ಘಟನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿನ ಸ್ಥಳೀಕರು. ಬನ್ನಿ, ಗೋಣಿ ಸ್ವಾಮಿ ಅವರ ಮೂರ್ತಿ ವಿಗ್ರಹ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಈ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಬರೋಣ. ಎಂಟ್ರೆನ್ಸ್ ಇದೆ.
ಮದ್ದಾನೇಶ್ವರ ಸ್ವಾಮಿಯ ಮಗನಾದ ಶ್ರೀ ಗೋಣಿ ಬಸವೇಶ್ವರ ಸ್ವಾಮಿಯ ಮೂರ್ತಿ ಇದು, ನೋಡ್ಕೋಬೋದು. ಇವ್ರುಗಳೇ ಹುಲಿಗಳನ್ನ ವ್ಯವಸಾಯಕ್ಕೆ ಉಪಯೋಗಿಸಿದ್ರು ಹಾಗೂ ಹಾವನ್ನ ಬಾರಿಕೋಲ್ ಥರ ಯೂಸ್ ಮಾಡಿದ್ರು. ಆ ಒಂದು ಚಿತ್ರಣ ನೀವು ಸ್ಟಾರ್ಟಿಂಗಲ್ಲೇ ನೋಡ್ಕೊಂಬಂದ್ರಲ್ಲ, ಅದೇ ಗೋಣಿ ಬಸವೇಶ್ವರ ಸ್ವಾಮಿಯವರ ಮೂರ್ತಿ ಇದು, ಗರ್ಭಗುಡಿ. ದಾವಣಗೆರೆ.
ಭಕ್ತಾದಿಗಳ ಗಮನಕ್ಕೆ, ತಟ್ಟೆಯಲ್ಲಿ ಹಾಕಿದ ಹಣ ಅರ್ಚಕರಿಗೆ, ಹುಂಡಿಯಲ್ಲಿ ಹಾಕಿದ ಹಣ ದೇವರಿಗೆ ಅಂತೆ. ನೋಡಿ ನೀವೆಲ್ಲೆಲ್ಲ ಹಾಕ್ತೀರಾ ಅಂತ. ಸಖತ್ತಾಗಿ ಬರ್ತಿದ್ದಾರೆ, ಫಾಲೋ ಅಪ್ ಮಾಡಿ.
ಎಕ್ಸಿಟ್ ಆಗೋದು.
ಹುಲಿ ಬೇಸಾಯ ಮಾಡ್ಯಾನ. ಅವಾಗ ಹೋಗಿ ನೋಡಿದಾಗ ಎಲ್ಲ ಹೆದರಿ ಬಿಟ್ಟಾರ ಅವ್ರು. ಹೆದರಿ ಹುಲಿ ಬೇಸಾಯ ಮಾಡ್ತೀಯ ಅಂದ್ರೆ ನೀನು ನಮ್ಮೂರಿಗೆ ಬೇಡಪ್ಪ, ನೀನು ಮಹಿಮಾ ಪುರುಷ, ನೀನು ನಮ್ಮೂರಾಗ ಇರೋದಿಲ್ಲ, ನೀನು ಮಠಕ್ಕೆ ನೀನು ಹೋಗಂತ ತಿರುಗಿ ಮತ್ತೆ ಇಲ್ಲಿ ಕಳಿಸ್ಯಾರ. ಕಳಿಸಿಂದೆ ಅವಾಗ ಶಿವನಯ್ಯ ಅಂತಂದು ಅವರು ಮಾವ ಚಿಗಟೇರಿ ಶಿವನಯ್ಯ ಆತ ರಾಜ್ಯ. ಈತ ಆತನ ಅವ್ರ ಅಕ್ಕನ ಮಗ ಆಯ್ತ, ಶಿವನಯ್ಯನ ಅಕ್ಕನ ಮಗ ಗೋಣಿ ಬಸಪ್ಪ. ಅವಾಗ ಆತ ಈತನ ವೈಭವ ನೋಡ್ಲಾರ್ದ ಭಾರಿ ಕಾಡ್ಯಾನ, ಪರಿ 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 ಕಾಡ್ಯಾನ. ಕಾಡಿದ ನಂತರ ಆತಂದು ಭಾಳ ದೊಡ್ಡ ಪವಾಡ. ಇಲ್ಲಿಂದ ಗುಮ್ಮಗಾಳಕ್ಕೆ ಹೋಗ್ಯಾನ ಆ ಕಡೆ, ಕೂಲಳ್ಳಿ ಬಿಟ್ಟು ಆತನ ಕಾಟಕ್ಕೆ ಇದನ್ನ ಹಾಲು ಮಾಲು ಈತಂದು ದವಸ ಧಾನ್ಯ ಬರೋದು ನೋಡ್ಲಾರ್ದ ಅಲ್ಲಿ ನೋಡ್ಬೇಕ್ರಿ ನೀವು, ಅಲ್ಲಿ ವಾಡೆಗಳು ಅದಾವ ಒಳಗೆ.
ವಾಡೆ ಅಂದ್ರೆ?
ವಾಡೆಗಳು ಕಾಳು ಹಾಕವು ಹಿಂದಿನ ಜನ್ಮದ ಇಷ್ಟು ಹತ್ರನು. ಅದು 300 ಕಂಬದ ಮಠ ಅದು.
300 ಕಂಬದ ಮಠ ಇದು.
300 ಕಂಬದ ಮಠ ಅದು.
300 ಕಂಬದ ಮಠ ಅಂತ ಇದು.
ಹ್ಞೂ, 300 ಕಂಬದ ಮಠ.
300 ಕಂಬದ ಮಠ.
ತೆಳಗೆ ಎಷ್ಟದವ, ಮ್ಯಾಲೆ ಗುಡಿಯಾಗ ಎಷ್ಟದವ, ತೆಳಗೆ ಅಷ್ಟದವ ಕಂಬ. ಗವಿ ಅದಾವ, ಗವಿ ಮೂಲಕ ಗವಿ.
ಕೆಳ ಮಾಳಿಗೆ ಇದೆ.
ತೆಳ ಮಾಳಿಗೆ ಇದೆ. ತೆಳ ಮಾಳಿಗೆಯಲ್ಲಿ ಇದು ಮ್ಯಾಲೆ ಎಷ್ಟೈತೆ ಅಷ್ಟು ತೆಳಗ ಕಂಬ ಅದಾವು. ಅಲ್ಲಿ ಪಾತಾಳ ಗಂಗಮ್ಮ ಅದಾಳ ಒಳಗ.
ಪಾತಾಳ ಗಂಗಮ್ಮ ಇದೆ.
ನೀವು ನೋಡಪ್ಪ, ಯಾರಾಗ್ಲಿ ಭಕ್ತರು ನಮ್ಮಂತಾರ ಬೇಡಿಕೆ ಅಂದ್ರ ಅಲ್ಲಿ ಹೋಗಿ ಆಕಿ ಪೂಜೆ ಮಾಡಿ ಗಂಗಮ್ಮನ್ನ ಆಕಿ ಬೇಡ್ಕೊಂಡ್ ಉಡಿ ತುಂಬಿಸಿದ್ರ ನಿನಗೆ ಎಷ್ಟು ಏನಾರ ಮಕ್ಕಳಾಗದಂಗ ಹೋಗ್ಲಿ ಮಕ್ಳಾಕವು.
ಆ ತರ ಉದಾಹರಣೆಗಳು ಇಲ್ಲಿ ನಡೆದಿದಾವ?
ನಡೆದಾವು.
ಮಕ್ಳು ಆಗದೆ ಇರೋರ್ಗು ಕೂಡ ಮಕ್ಳು ಆಗಿದಾವೆ.
ಆಗ್ಯಾವ.
ನೀರ್ ಕುಡಿದ್ಮೇಲೆ.
ನೀರ್ ಕುಡಿದ್ಮೇಲೆ ಆಗ್ಯಾವು. ಅದು ಬೇಡ್ಕೊಂಡ್ ಹೋಗ್ಬೇಕು, ದೇವ್ರ ನೆಂಬಬೇಕು. ನೆಂಬದ ಆಗೋದಿಲ್ಲ. ನೀನಪ್ಪ ಎಲ್ಲ ಅಂದ್ರೆ ಅಕ್ಕವು ಇವತ್ತಿಗೆ ಅಕ್ಕವು, ಇವತ್ತಿಗೆ ಜಗ್ಗ ಅವಿ ಕವಿ ನಡೀತಾವು. ಕಣ್ಣಿಲ್ಲರಿ ಕಣ್ಣು ಕೊಟ್ಟನ, ಕಾಲ್ದರಿ ಕಾಲು ಕೊಟ್ಟನ, ಮಕ್ಕಳ್ದಾರಿ ಮಕ್ಕಳು ಕೊಟ್ಟನ. ದೊಡ್ಡ ಪೌಡ ಪುರುಷ ಈತ. ನಾವೊಂದು ನಾಲ್ಕಣಿ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಸತ್ಯಮಿ ಬದುಕ್ಸ್ಯಾನ, ಸತ್ತ ಆಕಳ ಬದುಕಿಸಿ ಹಾಲು ಕರೆದನ್ನ. ದೊಡ್ಡ ಮಹಿಮಾ ಪುರುಷ. ಈತನ ಒಂದ್ ದಿವಸ ಎರಡು ದಿವಸಕ್ಕೆ ಆಗೋದಿಲ್ಲ.